ಅಹಿಂದ ನಾಯಕ ಅಂತ ಕರೆಸ್ಕೊಳ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಇದೀಗ ಅದೇ ಅಹಿಂದ ನಾಯಕನ ಅಸ್ತ್ರ ವರವಾಗಿದೆ ಅಂತ ಹೇಳಬಹುದು. ಯಾಕಂತ ಅಂದ್ರೆ ಅಹಿಂದ ನಾಯಕ ಅನ್ನೋ ಕಾರಣಕ್ಕೆ ರಾಹುಲ್ ಗಾಂಧಿ ಅವರಿಗೆ ಸಿದ್ದರಾಮಯ್ಯ ಅವರ ಮೇಲಿನ ಒಲವು ಹೆಚ್ಚಾಗ್ತಿದೆ ಅನ್ನುವಂಥದ್ದು ಸದ್ಯದ ಅಪ್ಡೇಟ್ಸ್. ಹಾಗಾದ್ರೆ ಸಿದ್ದರಾಮಯ್ಯ ಪೂರ್ಣಾವಧಿಯವರಿಗೆ ಸಿಎಂ ಆಗಿರ್ತಾರಾ? ಇದಕ್ಕೆ ರಾಹುಲ್ ಗಾಂಧಿ ಒಲವು ತೋರಿರೋದು ಎಷ್ಟು ಸತ್ಯ? ಇದಕ್ಕಿರ್ತಕ್ಕಂಥ ನಿದರ್ಶನಗಳು ಏನು? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. Karnataka ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ Karnataka ದಲ್ಲಿ ಸಿದ್ದರಾಮಯ್ಯ ಅಂದ ತಕ್ಷಣ ಥಟ್ ಅಂತ ಯಾರನ್ನೇ ಕೇಳಿದ್ರು ಅಹಿಂದ ನಾಯಕ, ಜನಪರ ನಾಯಕ ಅಂತಲೇ ಕರೆಯೋದು. ಹಿಂದುಳಿದ ವರ್ಗಗಳ ನಾಯಕ ಸಿದ್ದರಾಮಯ್ಯ ಅಂತ ಕರೀತಕ್ಕಂತ ಸಿದ್ದರಾಮಯ್ಯನವರಿಗೆ ಇದೀಗ ಹಿಂದುಳಿದ ನಾಯಕ, ಅಹಿಂದ ವರ್ಗದ ನಾಯಕ ಅನ್ನೋ ಒಂದು ಅಸ್ತ್ರ ಇದೀಗ ಸಿದ್ದರಾಮಯ್ಯನವರಿಗೆ ಪೂರ್ಣಾವಧಿಯ ಸಿಎಂ ಆಗಿರ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ ಅನ್ನುವಂಥದ್ದು ಸತ್ಯದ ಮಾಹಿತಿ. ಹೌದು, ಸಿದ್ದರಾಮೋತ್ಸವ ಒಂದು ಉತ್ಸವವನ್ನ ಸಿದ್ದರಾಮಯ್ಯನವರು ಸಿಎಂ ಆಗೋದಕ್ಕಿಂತ ಮೊದಲೇ ಮಾಡಿದ್ರು. ಅದು ಎಲ್ಲೋ ಒಂದ್ ಕಡೆ ತಾವು ಸಿಎಂ ಆಗ್ತೀವಿ ಅನ್ನೋದು ಕನ್ಫರ್ಮ್ ಆಗಿತ್ತು. ಈಗಲೂ ಕೂಡ ಅಂಥದೇ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರಂತೆ. ಅದಕ್ಕೆ ಕಾರಣ ಅವರೇ ಪೂರ್ಣಾವಧಿ ಸಿಎಂ ಆಗಿರ್ತಾರೆ ಅನ್ನುವಂಥದ್ದು ಸದ್ಯದ ಅಪ್ಡೇಟ್ಸ್. ಇದಕ್ಕೆ ರಾಹುಲ್ ಗಾಂಧಿ ಅವರು ಕೂಡ ಒಲವನ್ನ ತೋರಿಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇದಕ್ಕೆ ನಿದರ್ಶನ ಏನಪ್ಪಾ ಅಂತ ಹೇಳಿದ್ರೆ, ಮೊನ್ನೆ ನಡೆದಂತಹ ಎಐಸಿಸಿ ನಾಯಕರು ಸೇರ್ಕೊಂಡು ಭಾಗೀದಾರ್ ನ್ಯಾಯ ಮಹಾ ಸಮ್ಮೇಳನ ಕಾರ್ಯಕ್ರಮವನ್ನ ಡೆಲ್ಲಿಯಲ್ಲಿ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ಹೋಗಿರ್ತಾರೆ, ಆ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಹೋಗಿರ್ತಾರೆ. ಬಟ್ ರಾಹುಲ್ ಗಾಂಧಿ ಅವರು ಡಿ ಕೆ ಕೈಗೆ ಸಿಗೋದಿಲ್ಲ, ಸಿದ್ದರಾಮಯ್ಯನವರ ಕೈಗೆ ಸಿಗ್ತಾರೆ. ಬಟ್ ಸಿದ್ದರಾಮಯ್ಯನವ್ರನ್ನ ಕುಶಲೋಪರಿ ಏನು ಕೂಡ ವಿಚಾರಿಸೋದಿಲ್ಲ. ಆದರೆ ಆ ಸಭೆಯಲ್ಲಿ ಸಿದ್ದರಾಮಯ್ಯನವರನ್ನ ಹಾಡಿ ಹೊಗಳಿದ್ದಾರೆ. ಹೌದು, ಅಹಿಂದ ನಾಯಕ, ಹಿಂದುಳಿದ ನಾಯಕ, Karnataka ದಲ್ಲಿ ಕಾಂಗ್ರೆಸ್ ಇಷ್ಟು ಗಟ್ಟಿಯಾಗಿದೆ, ಹಿಂದುಳಿದ ವರ್ಗದವರನ್ನೆಲ್ಲ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ, ಹಿಂದುಳಿದ ವರ್ಗದವರನ್ನೆಲ್ಲ ಒಂದು ಕಡೆ ಸೇರಿಸ್ತಕ್ಕಂಥ ಕೆಪಾಸಿಟಿ, ಕೇಪಬಿಲಿಟಿ ಎಲ್ಲ ಇರೋದು ಸಿದ್ದರಾಮಯ್ಯನವರಿಗೆ ಮಾತ್ರ. ಒಂದು ದೊಡ್ಡ ಮಟ್ಟದ ನಾಯಕ. ಈ ನಾಯಕ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ತನ್ನ ಖ್ಯಾತಿಯನ್ನ ಮುಂದಕ್ಕೂ ಕೂಡ ಕರ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೂ ಕೂಡ ಬರಬೇಕು, ಅವರಿಗೆ ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತೀವಿ ಅನ್ನುವಂತಹ ರೀತಿನಲ್ಲಿ ಈಗ ರಾಹುಲ್ ಗಾಂಧಿ ಅವರು ಸಿಎಂ ಸಿದ್ದರಾಮಯ್ಯನವರನ್ನ ಆ ಒಂದು ದೊಡ್ಡ ಸಭೆಯಲ್ಲಿ, ಯಾಕಂತಂದ್ರೆ ಎ I C C ಸಭೆ ಅಂತ ಹೇಳಿದ್ರೆ ಚಿಕ್ಕ ಪುಟ್ಟ ನಾಯಕರು ಅಲ್ಲಿರೋದಿಲ್ಲ, ದೊಡ್ಡ ದೊಡ್ಡ ನಾಯಕರು ಕೂಡ ಇರ್ತಾರೆ. ಆ ಒಂದು ತುಂಬಿದ ದೊಡ್ಡ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರನ್ನ ಹಾಡಿ ಹೊಗಳುತ್ತಾರೆ ರಾಹುಲ್ ಗಾಂಧಿ ಅವರು ಅಂದ್ರೆ ಅದು ಸಣ್ಣ ಮಾತಲ್ಲ, ದೊಡ್ಡದಾದ ಒಂದು ಮಾತು. ಯಾಕಂತಂದ್ರೆ ಅಹಿಂದ ನಾಯಕ ಅಂತ ಸಿಎಂ ಸಿದ್ದರಾಮಯ್ಯ ಅಷ್ಟು ಖ್ಯಾತಿಯನ್ನ ಪಡ್ಕೊಂಡಿದ್ದಾರೆ. ಆ ಒಂದು ಖ್ಯಾತಿ ಈಗ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ರೀತಿಯ ವರವಾಗಿದೆ ಅಂತಲೇ ಹೇಳಬಹುದು.
ಸೊ ಸಿಎಂ ಸಿದ್ದರಾಮಯ್ಯನವರನ್ನ ರಾಹುಲ್ ಗಾಂಧಿ ಅಷ್ಟು ಹೊಗಳಿರೋದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಹಿಂದುಳಿದ ವರ್ಗದವರ ನಾಯಕ ಅಂತ ಹಾಡಿ ಹೊಗಳಿದ್ದಾರೆ ರಾಹುಲ್ ಗಾಂಧಿ ಅವರು. ಈಗ ಬಿಹಾರದಿಂದ ಹಿಡಿದು ಬಂಗಾಳದವರೆಗೂ ಕೂಡ ಸಿದ್ದು ಅನ್ನೋ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅನ್ನೋ ಸಿದ್ಧತೆ ಕೂಡ ಅಲ್ಲಿ ನಡೀತಾ ಇದೆಯಂತೆ. ಬಿಹಾರದಿಂದ ಬಂಗಾಳದವರೆಗೂ ಸಿದ್ದು ಅನ್ನೋ ಕಾರ್ಯಕ್ರಮ ಯಾಕೆ ನಡೆಸಬೇಕು ಅಂತ ಹೇಳಿದ್ರೆ, ಈಗ ಅಲ್ಲಿ ಎಲೆಕ್ಷನ್ ನಡೀತಾ ಇದೆ, ಇನ್ನೇನು ಇನ್ನೊಂದ್ ಎರಡ್ ಮೂರ್ ತಿಂಗಳಲ್ಲಿ ಎಲೆಕ್ಷನ್ ಬರುತ್ತೆ. ಸೊ ಆ ಒಂದು ಎಲೆಕ್ಷನ್ ಅಲ್ಲಿ ಸಿಎಂ ಸಿದ್ದರಾಮಯ್ಯನವರನ್ನ ಅಸ್ತ್ರ ಮಾಡ್ಕೊಳ್ಬೇಕು ಅನ್ನೋದು ರಾಹುಲ್ ಗಾಂಧಿ ಅವರ ಒಂದು ತಂತ್ರಗಾರಿಕೆ. ಸೊ ಆ ಒಂದು ತಂತ್ರವನ್ನ ಇಟ್ಕೊಂಡು ರಾಹುಲ್ ಗಾಂಧಿ ಅವರು ಆ ಒಂದು ಬಿಹಾರದಿಂದ ಬಂಗಾಳದವರೆಗೂ ಏನೆಲ್ಲ ಕ್ಷೇತ್ರಗಳು ಬರುತ್ತೋ ಆ ಎರಡು ಕ್ಷೇತ್ರಗಳನ್ನ ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹಿಂದುಳಿದ ನಾಯಕ ಆಗಿರೋದ್ರಿಂದ ಹಿಂದುಳಿದ ನಾಯಕ ಅನ್ನೋ ಒಂದು ಆ, ಇದನ್ನೇ ಇಟ್ಕೊಂಡು, ಆ ಟ್ಯಾಗ್ ಲೈನ್ ಅನ್ನೇ ಇಟ್ಕೊಂಡು ಬಿಹಾರದಿಂದ ಬಂಗಾಳದವರೆಗೂ ಸಿದ್ದು ಅನ್ನೋ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಸಿದ್ದರಾಮಯ್ಯನವರ ಕೈಲೇ ಪ್ರಚಾರವನ್ನ ನಡೆಸಿ ಅಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದವರನ್ನ ಅಟ್ರಾಕ್ಷನ್ ಮಾಡಬೇಕು ಅನ್ನೋದು ರಾಹುಲ್ ಗಾಂಧಿ ಅವರ ಪ್ಲಾನ್. ಇನ್ನು ಅದಲ್ಲದೆ ಮುಂದಿನ ವರ್ಷ ಪಶ್ಚಿಮ ಬಂಗಾಳ ಇರಬಹುದು, ತಮಿಳುನಾಡು ಇರಬಹುದು, ಕೇರಳ ಇರಬಹುದು, ಇಲ್ಲೂ ಕೂಡ ಎಲೆಕ್ಷನ್ ಬರುತ್ತೆ. ಅಲ್ಲೂ ಕೂಡ ಹಿಂದುಳಿದ ವೋಟ್ ಬ್ಯಾಂಕ್ ಇರೋದ್ರಿಂದ ಅಲ್ಲೂ ಸಿದ್ದರಾಮಯ್ಯನವ್ರನ್ನ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ಬೇಕು. ಸೊ ಮುಂದಿನ ವರ್ಷದವರೆಗೂ ಸಿದ್ದರಾಮಯ್ಯನವ್ರನ್ನ ಬಳಸ್ಕೋಬೇಕು ಅಂತ ಹೇಳಿದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಪೂರ್ಣಾವಧಿಯ ಸಿಎಂ ಆಗಿರ್ಲೇಬೇಕು ಅನ್ನೋದು ಸದ್ಯದ ತರ್ಕ. ಸೊ ಹಂಗಾಗಿ ಇದೆಲ್ಲವನ್ನ ನೋಡ್ತಾ ಇದ್ರೆ ಸಿಎಂ ಸಿದ್ದರಾಮಯ್ಯ ಪೂರ್ಣಾವಧಿಯವರೆಗೂ ಕೂಡ ಸಿಎಂ ಆಗಿರೋದು ಪಕ್ಕಾ ಅಂತ ಹೇಳಲಾಗ್ತಿದೆ. ಇನ್ನೊಂದ್ ಕಡೆ ಎಐಸಿಸಿ ಮಹಾಸಭೆ ನಡೆಸಿದಂತಹ ಸಂದರ್ಭದಲ್ಲಿ, ಭಾಗಿದಾರ್ ನ್ಯಾಯ ಮಹಾಸಮ್ಮೇಳನ ಏನಿದೆ ಆ ಒಂದು ಸಭೆ ನಡೆಸಿದಂತಹ ಸಂದರ್ಭದಲ್ಲಿ ಡಿ ಕೆ ಕೂಡ ಅಲ್ಲಿಗೆ ಹೋಗಿರ್ತಾರೆ. ಬಟ್ ಡಿ ಕೆ ಅವ್ರನ್ನ ಅವರು ಮೀಟ್ ಮಾಡೋದಿಲ್ಲ. ಅದಕ್ಕೆ ಕಾರಣ ಕೂಡ ಇದೆ ಅನ್ನುವಂಥದ್ದು ಈಗ ಬರ್ತಿರ್ತಕ್ಕಂಥ ಸದ್ಯದ ಮಾಹಿತಿ. ಸೊ ಒ ಬಿ ಸಿ ನಾಯಕ ಆಗಿರೋದ್ರಿಂದ ಸಿಎಂ ಸಿದ್ದರಾಮಯ್ಯನವರನ್ನ ಪೂರ್ಣಾವಧಿಯವರೆಗೂ ಕೂಡ ಸಿಎಂ ಆಗಿನೇ ಉಳಿಸ್ಕೊಳ್ಬೇಕು. ಅದು ಕಾಂಗ್ರೆಸ್ಗೆ ಅನಿವಾರ್ಯ ಕೂಡ. ಅದು ರಾಜ್ಯ ಕಾಂಗ್ರೆಸ್ಗಾಗಿರಬಹುದು ಅಥವಾ ರಾಜಕೀಯದಲ್ಲಿ ರಾಷ್ಟ್ರ ಮಟ್ಟದ ಕಾಂಗ್ರೆಸ್ ಆಗಿರಬಹುದು, ಎರಡಕ್ಕೂ ಕೂಡ ಸಿಎಂ ಸಿದ್ದರಾಮಯ್ಯನವರನ್ನ ಪೂರ್ಣಾವಧಿಯವರೆಗೂ ಕೂಡ ಉಳಿಸ್ಕೊಳ್ಳೋದು ತುಂಬಾ ಮುಖ್ಯ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರಿಗೆ ಶಾಸಕರ ಸಚಿವರ ಬೆಂಬಲ ಜಾಸ್ತಿ ಇದೆ, ಹಾಗೆ ಜನಪ್ರಿಯತೆ ಕೂಡ ಅಷ್ಟರ ಮಟ್ಟಿಗೆ ಇದೆ. ಸೊ ಹಂಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಪೂರ್ಣಾವಧಿಯವರೆಗೂ ಕೂಡ ಇರ್ತಾರೆ ಅನ್ನೋದು ಸದ್ಯದ ಅಪ್ಡೇಟ್. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.